ನಮಸ್ಕಾರ ಸ್ನೇಹಿತರೆ, ಯಾವ ನ್ಯೂಸ್ ಚಾನೆಲ್ ನೋಡಿದ್ರೂ ಸಹ ಅನುಶ್ರೀ ಅವರದ್ದೇ ಸುದ್ದಿ. ಮದುವೆಯಾಗ್ತಿದ್ದಂತೆ ಯಾರೇ ಆಗಿದ್ರೂ ಕೂಡ ತಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಹನಿಮೂನ್ಗೆ ಅಂತ ಹೋಗ್ತಾರೆ. ಆದ್ರೆ ಇಲ್ಲಿ Anchor anushree ಅವರು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅದೇನೆಂದ್ರೆ, ಮೊದಲಿಗೆ ಹನಿಮೂನ್ಗೆ ನೋ ಅಂದಿದ್ದ ಅನುಶ್ರೀ ಈಗ ಮಕ್ಕಳು ಮಾಡಿಕೊಳ್ಳೋದು ಬೇಡ ಅಂದಿದ್ದಾರೆ. ಅಷ್ಟೇ ಅಲ್ಲದೆ ಮತ್ತೊಂದು ದೊಡ್ಡ ಕೆಲಸ ಮಾಡಿದ್ದಾರೆ. ಈ ಮೂರು ಕೆಲಸಗಳಿಂದ ಗಂಡನಿಗೆ ದೊಡ್ಡ ತಲೆನೋವಾಗಿದೆ. ಇನ್ನು ಯಾರು ಊಹಿಸದಂತಹ ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದಾರೆ Anchor anushree ಅವರು. ಏನೇ ಸುದ್ದಿ, ಎಲ್ಲ ಸಂಪೂರ್ಣ ವಿವರವನ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ಕಷ್ಟಪಟ್ಟು ಬೆಳೆದು ಬಂದು ಮದುವೆಯಾದ ಅನುಶ್ರೀಗೆ ಶುಭ ಹಾರೈಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಹ್ಯಾಟ್ಸ್ ಆಫ್ Anchor anushree ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಯಾವ ನ್ಯೂಸ್ ಚಾನೆಲ್ ಅಥವಾ ಯೂಟ್ಯೂಬ್ ಚಾನೆಲ್ ನೋಡಿದ್ರೂ ಸಹ Anchor anushree ಅವರದ್ದೇ ಸುದ್ದಿಯಾಗಿದೆ. Anchor anushree ಅವರ ಮದುವೆಗೆ ಅವರ ತಂದೆ ಯಾಕೆ ಬಂದಿಲ್ಲ? ಅವರು ಮದುವೆ ಆಗ್ತಿರೋ ರೋಷನ್ಗೆ ಎಷ್ಟು ಕೋಟಿ ಆಸ್ತಿ ಗೊತ್ತಾ? ಇನ್ನು ರೋಷನ್ಗೂ ಅನುಶ್ರೀಗೂ ವಯಸ್ಸಿನ ಅಂತರ ಎಷ್ಟು ಗೊತ್ತಾ? ಮತ್ತು ಅನುಶ್ರೀ ಮದುವೆಗೆ ಎಷ್ಟು ಕೋಟಿ ಖರ್ಚಾಯ್ತು ಗೊತ್ತಾ? ಅನುಶ್ರೀ ಮದುವೆಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಯಾಕೆ ಬಂದಿರಲಿಲ್ಲ? ಇನ್ನು ಹನಿಮೂನ್ಗೆ ಎಲ್ಲಿಗೆ ಹೋಗ್ತಿದ್ದಾರೆ ಅನುಶ್ರೀ ಅವರು ಅಂತ ಗೊತ್ತಾ ಅನ್ನುವ ಗಾಸಿಪ್ಗಳು, ಕಾಂಟ್ರವರ್ಸಿಗಳು, ಸುದ್ದಿಗಳೇ ಅತಿ ಹೆಚ್ಚಾಗಿ ಎಲ್ಲಾ ಕಡೆ ಹರಿದಾಡ್ತಿವೆ. ಇದರ ಮಧ್ಯದಲ್ಲೇ ಅನುಶ್ರೀ ಅವರು ಮದುವೆಯಾದ ಮಾರನೇ ದಿನವೇ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಸುದ್ದಿ ಎಲ್ಲೂ ಕೂಡ ಬರ್ತಿಲ್ಲ. ಆ ಸುದ್ದಿ ಏನಂತ ಅಂದ್ರೆ, ಅನುಶ್ರೀ ಅವರು ಮಾಡಿರೋ ಈ ಕೆಲಸ ಪ್ರತಿಯೊಬ್ಬರಿಗೂ ಕೂಡ ಶಾಕ್ ಆಗಿದೆ. ಮದುವೆ ಆದ ನೆಕ್ಸ್ಟ್ ಡೇ ಎಲ್ಲರೂ ಕೂಡ ಹನಿಮೂನ್ಗೆ ಪ್ಲಾನ್ ಮಾಡ್ಬಿಡ್ತಾರೆ, ಟ್ರಿಪ್ಗೆ ಹೋಗ್ತಾರೆ, ದೇಶಾಂತರ ಫಾರಿನ್ ಕಂಟ್ರೀಸ್ಗೆ ಹೋಗ್ತಾರೆ, ತಮ್ಮ ಪ್ರೈವಸಿಯನ್ನ ಎಂಜಾಯ್ ಮಾಡ್ತಾರೆ. ಯಾಕಂದ್ರೆ ನವಜೋಡಿಗಳು ಯಾವತ್ತೂ ಅವರ ಒಂದು ಮದುವೆ ಆದ ಹೊಸ ಟೈಮ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡುವಂಥದ್ದು ಪದ್ಧತಿ ಅಲ್ವಾ? ಆದ್ರೆ ಅನುಶ್ರೀ ಅವರು ಮಾಡಿರೋ ಈ ಕೆಲಸ ನೀವು ಕೂಡ ಶಬಾಷ್ ಅನ್ಲೇಬೇಕು. ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಮೈಸೂರಿನಲ್ಲಿರುವ ಶಕ್ತಿಧಾಮಕ್ಕೆ ಹೋಗಿ ಭೇಟಿ ನೀಡಿ ಅನುಶ್ರೀರವರು ಖುದ್ದು 3,00,001 ರೂಪಾಯಿ ಹಣವನ್ನ ನೀಡಿದ್ದಾರೆ. ಅವರು ನೀಡಿರುವ ಚೆಕ್ ನೀವು ಇಲ್ಲಿ ನೋಡಬಹುದು. 3,00,001 ರೂಪಾಯಿ ಅಂತ ಕೂಡ ಬರ್ದಿದೆ. ಜೊತೆಗೆ ಡೇಟ್ ಕೂಡ ಬರ್ದಿದ್ದಾರೆ, 29ನೇ ತಾರೀಕು 8ನೇ ತಿಂಗಳು 2025. ಅಂದ್ರೆ 28ನೇ ತಾರೀಕು ಅವ್ರ ಮದುವೆ ಆಗುತ್ತೆ. ನೆಕ್ಸ್ಟ್ ಡೇನೆ ಅವರು ಅಲ್ಲಿಗೆ ಹೋಗಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ಈ ಹಣವನ್ನ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಮತ್ತು ಓದಿಗಾಗಿ ಬಳಸಿಕೊಳ್ಳಲಾಗುವುದು ಎಂದು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರೇ ಖುದ್ದು ತಿಳಿಸಿದ್ದಾರೆ. ಕೆಲವರು ನಮ್ಮ ಇಂಡಸ್ಟ್ರಿಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಫೋಟೋಗಳನ್ನ, ಹಾಡುಗಳನ್ನ ತಮ್ಮ ತಮ್ಮ ಲಾಭಕ್ಕೋಸ್ಕರನೇ, ಫಿಲಂ ಹಿಟ್ಗೋಸ್ಕರನೇ ಬಳಸ್ಕೊಳ್ತಾರೆ ಅಲ್ವಾ? ಆದ್ರೆ ಅನುಶ್ರೀ ಅವರು ಅಪ್ಪಟ ಅಪ್ಪು ಅಭಿಮಾನಿ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಏನ್ ಸಾಕ್ಷಿ ಬೇಕು ನೀವೇ ಹೇಳಿ. ಇನ್ನು ಅನುಶ್ರೀ ಅವರ ಯೂಟ್ಯೂಬ್ ಚಾನೆಲ್ ನೋಡ್ಬೋದು ನೀವು, ಅಥವಾ ಯಾವುದೇ ಒಂದು ಅವ್ರದ್ದು ಒಂದು DP ಆಗಿರ್ಬೋದು, ಅವ್ರದ್ದು ಒಂದು ಪ್ರೊಫೈಲ್ ಫೋಟೋ ಆಗಿರ್ಬೋದು, ಎಲ್ಲ ಕಡೆನೂ ಅವರು ಪುನೀತ್ ರಾಜ್ಕುಮಾರ್ ಅವರ ಫೋಟೋವನ್ನ ಮನಸಾರೆ ಹಾಕೊಂಡಿದ್ದಾರೆ.
ಇನ್ನು ಅವರ ಮದುವೆಯಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ರವರ ಒಂದು ದೊಡ್ಡ ಫೋಟೋವನ್ನ ಇಡಲಾಗಿತ್ತು. ಇನ್ನು ಪುನೀತ್ ರಾಜ್ಕುಮಾರ್ ರವರ ಕಾರ್ಯಕ್ರಮಗಳಲ್ಲಿ ಅನುಶ್ರೀ ಅವರು ಕಾಣಿಸ್ಕೊಂಡಾಗ ಅಲ್ಲಿಗೆ ಬಂದು ಅವ್ರು ಕಣ್ಣೀರ್ ಹಾಕ್ದಾಗ ಅವ್ರನ್ನ ನೆನೆಸ್ಕೊಂಡು ಎಲ್ಲರೂ ಹೇಳ್ತಿದ್ರು, ಹಾಸ್ಯವನ್ನ ಮಾಡ್ತಿದ್ರು, ಇವರು ಬೆಳೆಯೋಕೋಸ್ಕರ ಇದನ್ನ ಬಳಸ್ಕೋತಾ ಇದ್ದಾರೆ, ಅಪ್ಪುವಿನ ಒಂದು ಫೋಟೋವನ್ನ, ಅಪ್ಪುವಿನ ಹೆಸರನ್ನ ಬಳಸ್ಕೋತಾ ಇದ್ದಾರೆ ಅಂತ ಹಲವಾರು ಜನ ಕಮೆಂಟ್ ಮಾಡ್ತಾ ಇದ್ರು. ಆದ್ರೆ ಅನುಶ್ರೀಗೆ ಅಪ್ಪು ಮೇಲಿನ ನಿಜವಾದ ಪ್ರೀತಿ ನಾವು ಇಲ್ಲಿ ನೋಡಬಹುದು. ಯಾರ್ ತಾನೇ ಮದುವೆ ಆದ ನೆಕ್ಸ್ಟ್ ಡೇ ಅವರ ಒಂದು ಪ್ರೈವೇಟ್ ಲೈಫ್ನ ನೋಡ್ಕೊಳ್ಳದೆ ನಿಜವಾದ ಅಭಿಮಾನಿಯಾಗಿ ಈ ರೀತಿ ಬಂದು ಹಲವಾರು ಹೆಣ್ಣು ಮಕ್ಕಳಿಗೆ ಸಹಾಯವನ್ನ ಮಾಡಿ ಅವರ ಒಂದು ದಾರಿಯಲ್ಲಿ ನಡ್ಕೊಂಡು ಹೋಗಿ ಅಪ್ಪು ಇವತ್ತು ಇಲ್ಲದೆ ಹೋದ್ರೂ ಸಹಿತ ಅದನ್ನ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ಅವರ ಒಂದು ಕೆಲಸವನ್ನ ತಮ್ಮ ಕೆಲಸವಾಗಿ ಇವರು ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಇನ್ನೂ ಎಷ್ಟು ಜನ ಇನ್ಸ್ಪೈರ್ ಆಗ್ತಾರೆ ಮತ್ತು ಅಪ್ಪುವಿನ ದಾರಿಯಲ್ಲಿ ಇನ್ನೂ ಎಷ್ಟು ಲಕ್ಷಾಂತರ ಜನ ನಡ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ ಅಲ್ವಾ? ಅಪ್ಪು ಅವರ ದಾರಿಯನ್ನ ಇವತ್ತಿಗೂ ಕೂಡ ಅನುಶ್ರೀ ಅವರು ಮರ್ತಿಲ್ಲ, ಅವರು ಅದೇ ದಾರಿಯಲ್ಲಿ ನಡೀತಿದ್ದಾರೆ ಅನ್ನೋದಕ್ಕೆ ಇದೇ ಒಂದು ದೊಡ್ಡ ಸಾಕ್ಷಿ. ಇನ್ನು ಇದಾದ ಮೇಲೆ ಮತ್ತೊಂದು ಸುದ್ದಿ ತಿಳಿದು ಬಂದಿದೆ. ಮತ್ತೊಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅನುಶ್ರೀ ಅವರು. ಆ ನಿರ್ಧಾರ ಏನಪ್ಪಾ ಅಂತಂದ್ರೆ, ನನಗೆ 38 ವಯಸ್ಸಾಗಿದೆ, ಈಗ ನನಗೆ ಮಕ್ಕಳು ಬೇಡ, ಬದಲಿಗೆ ಒಂದು ಅನಾಥ ಹೆಣ್ಣು ಮಗುವನ್ನ ದತ್ತು ಪಡೆಯೋಣ ಅಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಅವರು ಬೆಳೆದು ಬಂದಂತಹ ರೀತಿ, ಅವರು ಕಷ್ಟಪಟ್ಟಂತಹ ರೀತಿ, ಅವರ ತಾಯಿಯೇ ಅವರನ್ನ ಬೆಳೆಸಿದ್ದು, ಅವರ ತಂದೆ ಅವರನ್ನ ಬಿಟ್ಟು ಹೋಗಿ ಸುಮಾರು 20ರಿಂದ 25 ವರ್ಷಗಳೇ ಕಳೆದು ಹೋಗಿವೆ. ಅವರು ಎಷ್ಟು ಕಷ್ಟಪಟ್ಟು ಜೀವನವನ್ನ ಸಾಗಿಸಿದ್ರು. ಒಬ್ಬ ಹೆಣ್ಣು ಮಗಳಾಗಿ ಇಷ್ಟು ಕಷ್ಟಪಟ್ಟು ತಮ್ಮ ಜೀವನವನ್ನ ಹಂತ ಹಂತವಾಗಿ ಕಟ್ಕೊಂಡು ಎಷ್ಟು ಬೆಳೆದಿದ್ದಾರೆ, ಆ ಎಲ್ಲ ಕಷ್ಟಗಳನ್ನು ನೋಡಿದ್ದಾರೆ ಅನುಶ್ರೀ ಅವರು. ಹೀಗಾಗಿ ಒಂದು ಹೆಣ್ಣು ಮಗುವಿಗೆ, ಒಂದು ಅನಾಥ ಹೆಣ್ಣು ಮಗುವಿಗೆ ಒಂದು ಜೀವನವನ್ನ ಕಟ್ಕೊಡ್ಬೇಕು ಅನ್ನೋದು ಅನುಶ್ರೀ ಅವರ ಮಹದಾಸೆಯಾಗಿದೆ. ಮೊದಲಿಗೆ ರೋಷನ್ ರವರಿಗೂ ಈ ವಿಷಯದ ಬಗ್ಗೆ ಒಂಚೂರು ಕೂಡ ಇಷ್ಟವಿರಲಿಲ್ಲ. ಯಾಕಂದ್ರೆ ಒಂದು ದಂಪತಿಗಳೆಂದರೆ ಮದುವೆ ಆದ್ಮೇಲೆ ಮೊದಲಿಗೆ ಅವರು ಆಸೆ ಪಡೋದೇ ಒಂದು ಹೆಣ್ಣು ಮಗಳಾಗಿ ಒಂದು ತಾಯ್ತನವನ್ನ, ಒಂದು ದಂಪತಿಗಳಂದ್ರೆ ತಂದೆ ತಾಯಿ ಆಗ್ಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಆದ್ರೆ ಅನುಶ್ರೀ ಅವರು ತೆಗೆದುಕೊಂಡ ನಿರ್ಧಾರ ಏನಂತಂದ್ರೆ, ನನ್ನ ತಂದೆ ತಾಯಿಯ ವೈವಾಹಿಕ ಜೀವನದಲ್ಲಿ ನಾನು ನೋಡಿದಂತಹ ಕಷ್ಟ ಎಲ್ಲವನ್ನು ಬೇರೆ ಹೆಣ್ಣು ಮಕ್ಕಳಲ್ಲೂ ಕೂಡ ಇರುತ್ತದೆ ಅಂತ ಹೆಣ್ಣು ಮಕ್ಕಳಿಗೆ ನಾವು ಕರೆದುಕೊಂಡು ಬಂದು ಒಂದು ಜೀವನವನ್ನ ಕೊಡಬೇಕು ಅನ್ನೋದು ಅವರೊಂದು ಆಸೆ ಆಗಿರುತ್ತೆ. ಅದಕ್ಕೆ ರೋಷನ್ಗೂ ಕೂಡ ಅವರು ಮುಂದಿನ ದಿನಗಳಲ್ಲಿ ಒಪ್ಪಿಸ್ತಾರೆ. ಹಾಗಾಗಿ ರೋಷನ್ ರವರು ಕೂಡ ಕಡೆಗೆ ಒಪ್ಕೊಂಡಿದ್ದಾರೆ. ಹೀಗೆ ಮುಂದೆ ಒಂದು ಹೆಣ್ಣು ಮಗುವನ್ನ ದತ್ತು ಪಡೆದುಕೊಂಡು ಬಂದು ಅದಕ್ಕೆ ಜೀವನವನ್ನ ಕಟ್ಕೊಡ್ಬೇಕು, ತನ್ನ ಸ್ವಂತ ಮಗುವಿನಿಗಿಂತ ಹೆಚ್ಚಾಗಿ ಸಾಕ್ಬೇಕು ಅನ್ನೋದು ಅನುಶ್ರೀ ಅವರ ಮತ್ತು ಇಬ್ಬರು ದಂಪತಿಗಳ ಒಂದು ಮಹದಾಸೆಯಾಗಿದೆ. ಇನ್ನು ಮದುವೆಯಾಗಿ ಅನುಶ್ರೀ ಅವರು ಮಾಲ್ಡೀವ್ಸ್ಗೆ ಹೋಗ್ತಿದ್ದಾರೆ, ದುಬೈಗೆ ಹನಿಮೂನ್ಗೆ ಹೋಗ್ತಿದ್ದಾರೆ ಅಂತೆಲ್ಲ ನೀವು ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಮಾಧ್ಯಮಗಳಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿ ಹರಿದಾಡ್ತಿರೋದನ್ನ ನೋಡಿರ್ತೀರಿ ಅಲ್ವೇ? ಆದ್ರೆ ಅನುಶ್ರೀರವರು ಮಾಡಿರೋದು ಏನ್ ಗೊತ್ತಾ? ಮದುವೆಯಾದ 3 ದಿನಕ್ಕೆ ಇವತ್ತು ಜೀ ಕನ್ನಡದ ಮಹಾನಟಿ ಕಾರ್ಯಕ್ರಮಕ್ಕೆ ತಮ್ಮ ಕೆಲಸಕ್ಕಾಗಿ ಆಗಮಿಸಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜೀ ಕನ್ನಡದ ಮಹಾನಟಿ ಕಾರ್ಯಕ್ರಮವನ್ನ ಹೋಸ್ಟ್ ಮಾಡ್ತಿರೋದು Anchor anushree ಅವರು. ಇನ್ನು ಗಣೇಶ ಹಬ್ಬದ ಪ್ರಯುಕ್ತ ಶನಿವಾರ ಮತ್ತು ಭಾನುವಾರ ನಡೆದ ಒಂದು ಗಣೇಶ ಹಬ್ಬದ ಪ್ರಯುಕ್ತವಾದ ಒಂದು ಎಪಿಸೋಡ್ನ ಅನುಶ್ರೀ ಅವರು ಲಾಸ್ಟ್ ವೀಕೆ ಅಂದ್ರೆ ಕಳೆದ ವಾರನೇ ಶೂಟಿಂಗ್ ಮುಗಿಸಿದ್ರು. ಅದಾದ್ಮೇಲೆ ಮದುವೆ ಆಯ್ತು. ಆದ್ರೆ ಈ ವಾರ ಮತ್ತೆ ಅವರು ಬಂದಿದ್ದಾರೆ ಅದೇ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಲಿಕ್ಕೆ. ಯಾಕಂದ್ರೆ ಇವತ್ತು ಮಾಡ್ತಿರೋ ಶೂಟಿಂಗ್ನ ನೆಕ್ಸ್ಟ್ ನೀವು ಅನುಶ್ರೀ ಅವ್ರನ್ನ ನೆಕ್ಸ್ಟ್ ಶನಿವಾರ ಭಾನುವಾರ ನೀವು ನೋಡ್ಬೋದು. ಇದು ಮೂಲಗಳಿಂದ ತಿಳಿದು ಬಂದ ಮಾಹಿತಿ. ಇವತ್ತು ಅನುಶ್ರೀ ಅವರು ಬಂದಿದ್ದಾರೆ ಶೂಟಿಂಗ್ಗೋಸ್ಕರ ಜೀ ಕನ್ನಡದ ತಮ್ಮ ಕೆಲಸಕ್ಕಾಗಿ ಶ್ರದ್ಧೆ ಭಕ್ತಿಯಿಂದ. ಎಷ್ಟೇ ಅವ್ರು ಬ್ಯುಸಿ ಇದ್ರೂ ಕೂಡ ಅವರ ಒಂದು ವೈಯಕ್ತಿಕ ಜೀವನವನ್ನ ಎಲ್ಲವನ್ನ ಬಿಟ್ಟು ಅವರ ಮದುವೆ ಆಗಿದ್ರು ಕೂಡ ಈ ರೀತಿ ಬಂದು ನಿಜವಾಗ್ಲೂ ಕೆಲಸವನ್ನ ಶ್ರದ್ಧೆಯನ್ನ ಮಾಡ್ತಿದ್ದಾರೆ. ಇದು ಕೂಡ ಅಪ್ಪುವಿನ ದಾರಿ ಅಂತಾನೆ ಹೇಳ್ಬೋದು. ಅಪ್ಪುವಿನ ಅಪ್ಪಟ ಅಭಿಮಾನಿ ಅನುಶ್ರೀ ಅವರು. ಇನ್ನು ಬಹಳಷ್ಟು ಜನ ನೀವು ನೋಡಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಥವಾ ರೀಲ್ಸ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ನಲ್ಲಿ ನಾಲ್ಕು ಕಾಸು ನೋಡ್ಬಿಟ್ರೆ ಬ್ಯಾಂಕಾಕ್, ಥೈಲ್ಯಾಂಡ್ ಆ ರೀತಿ ಈ ರೀತಿ ಅಂತ ಫಾರಿನ್ ಟ್ರಿಪ್ಗಳನ್ನು ಎಂಜಾಯ್ ಮಾಡೋದನ್ನ ನೀವೆಲ್ಲ ನೋಡೇ ಇರ್ತೀರಾ. ನಾವು ಹೆಸರುಗಳು ಹೇಳೋದು ಬೇಕಿಲ್ಲ, ನೀವೆಲ್ಲ ನೋಡಿರ್ತೀರಾ. ಸೊ ಹಾಗೆ ನೋಡೋಕೆ ಹೋದ್ರೆ ಅನುಶ್ರೀ ಅವರು ಕೋಟಿ ಕೋಟಿ ಹಣವನ್ನ ಮಾಡಿದ್ದಾರೆ ತಮ್ಮ ಒಂದು ಸ್ವತಃ ಸ್ವಂತ ಶ್ರಮದಿಂದ. ಇಷ್ಟೆಲ್ಲ ದುಡಿದ್ರೂ ಕೂಡ, ಎಷ್ಟೆಲ್ಲ ಅವ್ರಿಗೆ ಆಸ್ತಿ ಅಂತಸ್ತು ಮತ್ತೆ ಎಲ್ಲಾ ರೀತಿಯ ಅವ್ರಿಗೆ ಫೆಸಿಲಿಟೀಸ್ ಇದ್ರೂ ಕೂಡ ಅವರು ತಮ್ಮ ಕೆಲಸದ ಬಗ್ಗೆ ಶ್ರದ್ಧೆ ಭಕ್ತಿಯನ್ನ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರು ಇವತ್ತು ಜೀ ಕನ್ನಡದ ಮಹಾನಟಿ ಪ್ರೋಗ್ರಾಮ್ನ ಮತ್ತೆ ನಡೆಸ್ಕೊಡ್ಲಿಕ್ಕೆ ಅಂತ ಅವರ ಕೆಲಸಕ್ಕೋಸ್ಕರ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಅವ್ರಿಗಿರುವ ಶ್ರದ್ಧೆ ಭಕ್ತಿ ಪ್ರತಿಯೊಬ್ಬರಿಗೂ ಇನ್ಸ್ಪಿರೇಷನ್ ಕೊಡುತ್ತೆ ಅಂತಲೂ ಕೂಡ ಹೇಳ್ಬೋದು. ಅನುಶ್ರೀ ಅವರು ಅಪ್ಪುವಿನ ದಾರಿಯಲ್ಲಿ ನಡೆದಿದ್ದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಈಗಾಗಲೇ ಅವರು ಮದುವೆ ಆದ ಮಾರನೇ ದಿನಕ್ಕೆ 3,00,001 ರೂಪಾಯಿಯನ್ನ ದಾನವನ್ನ ಕೊಟ್ಟಿದ್ದಾರೆ. ಅವರ ಕೈಲಾದ ಸಹಾಯವನ್ನ ಮಾಡಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅವರ ಮುಂದಿನ ಒಂದು ಜೀವನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಈ ರೀತಿ ತಮ್ಮ ಸ್ವಂತ ದುಡಿಮೆಯಿಂದ ಹಣವನ್ನ ನೀಡಿ ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡಿದ್ದಾರೆ ಮತ್ತು ತಮ್ಮ ಕೆಲಸಕ್ಕೆ ರಿಟರ್ನ್ ಆಗಿದ್ದಾರೆ. ಅಪ್ಪುವಿನ ಅಪ್ಪಟ ಅಭಿಮಾನಿ ಅಂತ ಹೇಳೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ಅವರು ನಡೆದಂಥ ದಾರಿಯನ್ನ ಅನುಶ್ರೀ ಅವರು ಆರಿಸ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಅವರ ಒಂದು ದಾರಿಯಲ್ಲಿ ನಡೆದುಕೊಂಡು ಹೋಗಿ ಎಲ್ಲರಿಗೂ ಸಾಕಷ್ಟು ಸಹಾಯವನ್ನ ಮಾಡುವಂಥ ದೊಡ್ಡ ಮನಸ್ಥಿತಿ ಅವರಿಗಿದೆ. ದೇವರು ಅವರಿಗೆ ಸಕಲ ಸಂಪತ್ತನ್ನು ಕೊಟ್ಟು, ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಕೂಡ ಕೇಳ್ಕೊಳ್ಳೋಣ. ಇನ್ನು ಅವರು ಮಾಡಿರುವ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.